ವೀಕ್ಷಕರೇ ನಮಸ್ಕಾರ. ಬಿಲ್ಡಪ್ ರಾಜ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಸಿನಿಮಾದಲ್ಲಿ ಬಿಲ್ಡಪ್ ಕೊಡೋದು ನೋಡಿದ್ದೀರಿ, ಅಥವಾ ರೌಡಿಸಮಲ್ಲಿ ಬಿಲ್ಡಪ್ ಕೊಡೋದು ನೋಡಿದ್ದೀರಿ, ರೋಡ್ಗಳಲ್ಲಿ ಬಿಲ್ಡಪ್ ಕೊಡೋದು ನೋಡಿದ್ದೀರಿ, ಮನೆಗಳಲ್ಲಿ ಬಿಲ್ಡಪ್ ಕೊಡೋದು ನೋಡಿದ್ದೀರಿ. ಅದರ ಜೊತೆಗೆ ನಮ್ಮ ಸ್ನೇಹಿತರ ಮಧ್ಯದಲ್ಲಿ ಕೊಡುವಂಥ ಬಿಲ್ಡಪ್ ನಾವು ನೋಡೇ ಇರ್ತೀರಿ, ಅದರ ಕಣ್ಣಾರೇನು ಕೂಡ ನೋಡ್ಕೊಂಬಂದಿರ್ತೀರಿ. ವೀಕ್ಷಕರೇ, ಒಬ್ಬ ಸರ್ಕಾರಿ ಅಧಿಕಾರಿ ಕೊಡೋವಂಥ ಬಿಲ್ಡಪ್ ಸೀನ್ ಇವತ್ತು ನೀವು ನೋಡಬೇಕು. ಈತ ಕೊಡೋಂಥ ಬಿಲ್ಡಪ್ ಯಾಗಿತ್ತು ಅಂತಂದರೆ, ಎದುರಾಳಿಯ ವಿರುದ್ಧವಾಗಿ ಎಫ್ ಐ ಆರ್ ಮಾಡಿ ಅಲ್ಲಿ ನಿಲ್ಲಿಸಿದ್ದಂಥ ಗಾಡಿಗಳನ್ನು ಸಂಪೂರ್ಣವಾಗಿ ಸೀಸ್ ಮಾಡಿ ಸರ್ಕಾರಿ ಕೆಲಸಕ್ಕೆ ಗೌರವ ಕೊಟ್ಟ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈತ ಕೊಟ್ಟಿದ್ದ ಬಿಲ್ಡಪ್ ಸೀನ್ಗೆ ಎದುರಾಳಿ ಏನು ಅಕ್ರಮವಾಗಿ ಕಾಮಗಾರಿ ಮಾಡ್ತಿದ್ನಲ್ಲ, ಅವನು ಎದುರು ಓಡಾಗ್ತಾನೆ ಅಂದ್ಕೊಂಡೆ. ಆದರೆ ಬಿಲ್ಡಪ್ ರಾಜ ಕೊಟ್ಟಿದ್ದು ಬಿಲ್ಡಪ್ ಸೀನು ಒಂದು ಸಲ ನೀವೆಲ್ಲರೂ ನೋಡಲೇಬೇಕು. ಕಣ್ ತುಂಬಿಸ್ಕೊಳ್ಳಿ, ಒಂದು ಸಲ ನೋಡ್ಕೊಂಬನ್ನಿ.
ಅವನು ಕೇಳೋ ಮಾಡೋನಿಲ್ವಾ ಇಲ್ಲಿ? ಆಫೀಸ್ ಬಂದು ಕೇಳಿ ತಗೊಬೇಕು, ಕೇಳಬೇಕು, ಮಾಡಬೇಕು.
ಅಲ್ಲ, ಇದು ಪರ್ಮಿಷನ್ ಇತ್ತು, ಅದಕ್ಕೆ ಮಾಡಿದ್ದು.
ಏನು ಪರ್ಮಿ ಎಲ್ಲಿ ಎಷ್ಟಕ್ಕಿದೆ ಪರ್ಮಿಷನ್ನು?
ಅದೇನು ಎಕ್ಸ್ಟೆಂಡ್ ಮಾಡ್ತಿಲ್ಲ ಸರ್. ಅಲ್ಲ, ಅದೇನು ದೊಡ್ಡದು ಮಾಡ್ತಾ ಇಲ್ಲ.
ಊರೆಲ್ಲ ಹಾಕೊಂಬೇಡಿ, ಪರ್ಮಿಷನ್ ಬೋರ್ಡ್ ಇದೆ ಅಂದ್ಬಿಟ್ಟು ತಗೊಂಬಿಡ್ರಿ.
ಅಲ್ಲ
ಇಪ್ಪತ್ತಕ್ಕೆ ಇಪ್ಪತ್ತು ಹಾಕೊಂಬಿಡ್ರಿ ಎಲ್ಲನೂ.
ಸರ್, ದೊಡ್ಡದು ಬೋರ್ಡ್ ಮಾಡ್ತಾನೆ ಇಲ್ಲ.
ಏ ಮಾಡಬೇಡ್ರಿ, ನಿಲ್ಸ್ರಿ. ಇದನ್ನ ಮಾಡಕ್ಕೆ ಯಾವನ್ರಿ ಹೇಳದ್ನು?
ಸರಿ ಸರ್, ಆಯ್ತು ನೀವು.
ಕಳ್ಸ್ರಿ ಗಾಡಿ ಆಚೆ ಕಡೆ.
ಹ್ಞೂ ಸರಿ ಆಯ್ತು, ನಾವು ಮಾಡ್ಸಲ್ಲ
ಕೇಳೋನಿಲ್ಲ ಮಾಡೋನಿಲ್ಲ, ಮಾಡಿದ್ದೆ ಆಡಿ ಆಡಿದೆ ಆಡಿ ಹೋಗ್ತಾ ಇದ್ದ. ಕಂಪ್ಲೇಂಟ್ ಹಾಕು, ತಗೊಂಡಿರೋದು ಇಷ್ಟೇ ಬೋರ್ಡು, ಊರೆಲ್ಲ ಹಾಕ್ತಾ ಇದಾರೆ ಅಂದ್ಬಿಟ್ಟು ಹಾಕೋಗಿ ಲೆಟ್ರ್ ಹಾಕ್ಬಿಟ್ಟು ಎರಡು ಸಲ ತಿರುಗಿದ್ರೆ ಗೊತ್ತಾಗ್ತೈತೆ. ಮಾತಾಡ್ತಾರೆ ಕಂಪ್ಲೇಂಟ್ ಇಲ್ಲ ಕಂಪ್ಲೇಂಟ್ ಇಲ್ಲ. ಏನು ಆಟನ್ರಿ ಇದು? ಏನೋ ಬಿದ್ಗಿದ್ದೀರಾ? ಯಾವನ್ರಿ ಜವಾಬ್ದಾರಿ? ಪರ್ಮಿಷನ್ ಹೇಳ್ತೀರಾ?
ಅಲ್ಲ ಸರ್, ಅದನ್ನ ದೊಡ್ಡದು ಬೋರ್ಡ್ ಮಾಡ್ತಾ ಇಲ್ಲ ಒಟ್ಟಿನಲ್ಲಿ.
ಯಾರನ್ನ ಸತ್ರ ಯಾವನ್ರಿ ಜವಾಬ್ದಾರಿ? ಏ ನೀವು ಹೇಳ್ಬೇಡ್ರಿ, ನೀವ್ ಹೆಂಗ್ರಿ ಇದು ಮಾಡ್ತಾ ಇದ್ದೀರಿ?
ಅಲ್ಲ, ನೀವು ಮೆಜರ್ ನೋಡ್ತಿರಲ್ಲ ಹಂಡ್ರೆಡ್ ಪರ್ಸೆಂಟ್.
ನಮ್ಗೆ ಮೆಜರ್ಮೆಂಟ್ ಬೇಡ, ನಮ್ಗೆ ಇರೋದು ಹಳೇದೇನಿದೆ ಅದನ್ನೇ ಅಷ್ಟೇ. ಪರ್ಮಿಷನ್ ನಿಮ್ಗೆ ಎಷ್ಟು ಕೊಟ್ಟಿದ್ದೀರಾ?
ಹ್ಞೂ
ಮೊನ್ನೆ ಎಷ್ಟು ತಗೊಂಡ್ರಿ ನೀವು?
ಅಲ್ಲ ಇದೆ ಸರ್, ನನಗೂ ಗೊತ್ತಿಲ್ಲ.
ನೀವು ಎಷ್ಟು ತಗೊಂಡಿದ್ದೀರಾ?
ಪರ್ಮಿಷನ್ ಇದೆ, ಅದನ್ನ
ನಾನು ಹೇಳ್ತಾ ಇರೋದು ಎಷ್ಟಕ್ಕೆ?
ಬ್ಯಾಲೆನ್ಸ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಪೋಲ್ ಹಾಕ್ತಾ ಇದೀವಿ ಅಂತ ಹೇಳಿದ್ರು.
ಬ್ಯಾಲೆನ್ಸ್ ಕತೆ ಬೇಡ. ಇವಾಗ ಹಳೇದೇನಿತ್ತು, ಒಂದು ಫೋನ್ ಇತ್ತು, ಒಂದು ಬೋರ್ಡ್ ಇತ್ತು.
ಹ್ಞೂ ಓಕೆ,
ಪರ್ಮಿಷನ್ ಏನು ಕೇಳಿದ್ರೆ ರಿನ್ಯೂವಲ್ ಮಾಡಿ ತಗೊಂಡಿದ್ದೀರಾ, ಅಷ್ಟಕ್ಕೆ ಕಂಟಿನ್ಯೂ ಮಾಡಿ. ಮತ್ತೆ ಇದ್ಯಾವುದು ಹೊಸದು ನಿಮ್ದು ಆಟಗಳು?
ಹ್ಞೂ ಸರಿ ಸರ್, ಆಯ್ತು.
ನಿಲ್ಸಿ ಫಸ್ಟ್, ತೆಗೀರಿ ಗಾಡಿನ,
ಸರಿ ಸರಿ ಸರ್, ಮಾಡಲ್ಲ ಬಿಡಿ ಸರ್.
ಕಳಿಸಿ ಆಚೆ.
ಹಂಡ್ರೆಡ್ ಅದು ಇಮ್ಮಿಡಿಯೇಟ್ ತೆಗಿಯೋಕ್ಕಾಗಲ್ಲ, ಇನ್ನೇನು ಮಾಡಲ್ಲ ಕೆಲಸ
ನೀವು ಅವೆಲ್ಲ ಕತೆ ಬೇಡ, ಫಸ್ಟ್ ತೆಗಿಸಿ. ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ, ತೆಗೀರಿ ಫಸ್ಟು.
ಅಣ್ಣ. ಅಲ್ಲಿ ಬೆಲ್ಟ್ ತೆಗಿಯೋಕ್ಕಾಗಲ್ಲ, ಏನು ಮಾಡಲ್ಲ ಕೆಲಸನ.
ನೀವು ಮಾಡಲ್ವಾ?
ಹ್ಞೂ ಮಾಡಲ್ಲ ಹಂಡ್ರೆಡ್.
ನೀವು ಅಲ್ಲ ಅಲ್ಲ ನೀವು ತೆಗ್ಸಲ್ಲ ಈಗ?
ಅಲ್ಲ, ತೆಗಿಸ್ತೀನಿ, ಗಾಡಿನ ತೆಗಿಸ್ತೀನಿ.
ತೆಗ್ಸಿ ಫಸ್ಟು, ಫಸ್ಟ್ ತೆಗ್ಸಿ, ತೆಗ್ಸ್ಬಿಟ್ಟು ಹೋಗ್ರಿ.
ಸರಿ ಸರಿ.
ಫಸ್ಟು ಗಾಡಿ ತೆಗೀರಿ.
ಹಲೋ ಹಲೋ
ಕೇಳೋ ಮಾಡೋನಿಲ್ಲ ನಿಮಗೆಲ್ಲ. ಒಂದು ಬೋರ್ಡ್ ತೊಗೊಂದಿರೋ ಬಂದ್ಬಿಟ್ಟು ಊರೆಲ್ಲ ಹಾಕ್ತೀರಾ.
ಏ ಯಾರು ಗಾಡಿ ಅವನು? ಯಾರು ನೀವೇನ ಗಾಡಿ? ಏ ತೆಗಿ ಗಾಡಿ. ಏನು ಆಕಾಶಕ್ಕೆ ಏನಿಲ್ಲ, ತೆಗಿ ಗಾಡಿ. ಅದು ಆಕಾಶದಲ್ಲಿ ಏನಿಲ್ಲ, ಅದು ತೆಗಿ ಗಾಡಿ, ತೆಗಿಬಿಟ್ಟು ಹಾಕಿ ನಡೀರಿ ಆಚೆ ಕಡೆ.
ಏ ಅವ್ನು ವಿಲೇಜಲ್ಲಿ ಕೆಳಗೆ ಅವ್ನ ಮೇಲೆ ಮಾಡ್ತಾರ ಅವನ್ನ.
ಯಾವನ ಅವ್ನು ಮಾಡ್ತಾರೋದು?
ವೆಲ್ಡಿಂಗ್ ಮಾಡ್ತಾನೆ ನೋಡಲ್ಲಿ.
ಏ ಇದು ಮಾಡ್ಸಾರೋದು ಯಾರು?
ಸರ್ ವೆಲ್ಡಿಂಗ್ ಅವರು ನಾವು ಕೆಲಸ ಮಾಡ್ತಾರೆ ಅವರು ಸರ್.
ವೆಲ್ಡಿಂಗ್ ಎಲ್ಲ ಕೆಲಸ ಮಾಡ್ಸಾರೋದು ಯಾರು?
ಕೆಲಸ
ಅವನ ಹೆಸರು ಹಾಕ್ಬಿಟ್ಟು ಹಾಕು ಹೇಳ್ತೀನಿ, ಹೋಗ್ಲಿ ಅವನು. ಹಿಂಗೆಲ್ಲ ಮನೆಗಳಿಗೆಲ್ಲ ತೊಂದರೆ ಮಾಡ್ದವ್ರು ಅಂತ ಹಾಕಿ.
ಆಫ್ ಮಾಡ ಮಿಷಿನ್, ಮಿಷಿನ್ ಆಫ್ ಮಾಡ್ರಿ, ಆಫ್ ಮಾಡ್ರಾ.
ಈಗ ಹಾಕ್ಮೇಲೆ ಹಾಕ್ತೆ, ಇವಾಗ ಹಾಕುತ್ತಲ್ಲ ಗ್ರೂಪ್ಗೆ.
ಅದು ಇಟ್ಕೋ, ಗ್ರೂಪಲ್ಲಿ ಹಾಕಿದ್ಯಾ ಅದು ಇಟ್ಕೋ. ಆಮೇಲೆ ಇವಾಗ ಇರೋ ಸ್ಟ್ರಕ್ಚರನ್ನು ಹಳೆದಕ್ಕೆ ಏನು ಕೊಟ್ಟಿದ್ದೀರೋ ಅದನ್ನ ಮತ್ತೆ ಮಾಡ್ತಾ ಇರೋದ್ರಿಂದ ಸ್ಟಾಪ್ ಮಾಡು. ಕೆ ವಿಗೆ ಒಂದು ಹಾಕು, ತೆಗ್ಸು ಅದು.
ಹೇಳ ಹೇಳ.
ಪವರ್ ಕಲೆಕ್ಷನ್ ಇದೆಯಾ? ಪವರ್ ಐತಲ್ಲ, ತೆಗಿ ಹೇಳ್ತೀನಿ. ಇನ್ನೂ ಮಾಡ್ತಾ ಇದ್ದಾನ ಅವನು.
ಕರೆಕ್ಟ್ ಕಲೆಕ್ಷನ್ ಅಂದ್ರೆ ಅದನ್ನು ಬಿಚ್ಚ ಕೇಳಿದ್ದೀನಿ ಮೇಲೆ.
ಇಬ್ರು ಸರ್
ಕೆ ವಿದೆ ಲೈನ್ ಡಿಸ್ಕನೆಕ್ಷನ್ ಹಾಕ್ಬೇಡ ಬಿಡು.
ಇಲ್ಲ
ಈಗ ಪರ್ಮಿಷನ್ ಏನಿದೆ ಅದನ್ನ ಮಾತ್ರ ಮಡಿಕೊಳ್ಳಿ, ಉಳ್ಕೆದಲ್ಲಿ ಯಾಕೆ ಮಾಡ್ತೀರಾ ನೀವು?
ಹಾ ಆ ಬಿಚ್ಚ ಕೇಳಿದೆ ನಾನು. ಅವ್ರ ಮಿಷಿನ್ ಸ್ಟಾಪ್ ಮಾಡಿದ್ದೀನಿ, ಆ ಮೇಲೆ ಎತ್ಬಿಟ್ಟು ಬೆಲ್ಟ್ ಬಿಚ್ಚ ಕೇಳಿದ್ದೀನಿ.
ಆ ಗೋಡನಲ್ಲಿ ಏರ್ಪೋರ್ಟ್ ರೋಡ್ದು ರೆಡಿ ಆದ್ಮೇಲೆ ಹೋಗ್ತಾರೆ.
ಅಯ್ಯ ಅಲ್ಲ ರೀ, ನೆನ್ನೆ ಹೇಳ್ಬಿಟ್ಟು ಹೋಗಿದ್ರಿ, ನೆನ್ನೆ ಬಂದು ತಿರ್ಗಾ ನೀವೇನು ಬೆಲೆನೇ ಇಲ್ವಾ ನಮ್ಮ ಮಾತಿಗೆ?
ಏನು ಅವ್ನು ಯಾವನು ಕೇಳೋದಿಲ್ಲ ಆಫೀಸ್ ಇದರಲ್ಲಿ ಯಾರು ಇಲ್ಲ ಅಲ್ಲ ಲಿಮಿಟ್ ಅಲ್ಲ.
ಹಾ ಆಯ್ತು ಮಾಡಲ್ಲ ಅಂತೆಲ್ಲ ಹೇಳ್ಬಿಟ್ಟು ಹೋದವರು ತಿರ್ಗಾ ಈಗ ಮಾಡಿದ್ರೆ ಹೇಗಿರೋದು ನಾವು ಹಂಗಾರೆ ಇಲ್ಲಿ?
ಯಾರಪ್ಪ ನೀವು ಮಾಡ್ಕೊಳ ಕೇಳಿದ್ರ ಏನಾದ್ರು?
ಸರಿ ಆಯ್ತು.
ಯಾರು ಮಾಡ್ಕೊಂಡು ಮಾಡಕ್ ಕೇಳಿದ್ರನಪ್ಪ ನಿಮ್ಗೆ ಬಂದ್ಬಿಟ್ಟು ಇದನ್ನ?
ಯಾವುದು ಸರ್? ಸರ್ ಅದು ವಿಂಡ್ ಬ್ಯಾಲೆನ್ಸ್ ಮಾಡೋಕ್ಕೆ ಅಂತ ಪೋಲ್ ಹಾಕ್ಲೇಬೇಕಾಗಿತ್ತು. ಆತೈತೆ, ನಾವೇನು ಸೈಜ್ ದೊಡ್ಡದು ಮಾಡ್ತಿಲ್ಲ.
ಏನಿದೆಯೋ ಅದೇ, ನೀವು ಪರ್ಮಿಷನ್ ತೊಗೊಂಡಿರೋ ಅದೇ. ಇನ್ನೊಂದು ಮಾಡ್ತೀನಿ ಅಂದ್ರೆ ಇವಾಗ ಇರೋದನ್ನ ಕ್ಯಾನ್ಸಲ್ ಮಾಡ್ತೀರಿ, ಕೆ ಬಿಗೆ ಹೋಗ್ತೀರಿ, ತೊಂದರೆ ಇಲ್ಲ.
ಇಲ್ಲ ಮಾಡಲ್ಲ ಬಿಡಿ.
ನೀವು ಮಾಡ್ಕೊಳಂಗಿದ್ರೆ ನಿಮಗೂ ಸೇರಿಸಿ ಅಲ್ಲಿ ಕಂಪ್ಲೀಟ್ ಆಗಿರುತ್ತೆ, ಮಾಡ್ಕೊಂಡು ಹೋಗ್ತಾರೆ.
ತೆಗ್ಸಿ ಅದನ್ನ
ಅವನು ಕೇಳೋ ಮಾಡೋನಿಲ್ಲ ನಿಮಗೆಲ್ಲ.
ಓ ಸಾಹೇಬ್ ಹೋಗಿ ಆ ಬೋರ್ಸ್
ಮೇರಾ ನಹೀ ಉಸ್ಕೋ ಪೂಛೋ. ಅಲ್ಲ.
ನೈಟ್ ನೈಟ್ ಎತ್ಬಿಡ್ತಾರೆ ಸರ್, ಕಾಯ್ಕೊಂಡಿರೋ ನೈಟ್ ನಾವು ನೈಟ್ ನೈಟ್ ಮಾಡ್ಬಿಡ್ತಾರೆ ರಜದಿನವರು.
ವೀಕ್ಷಕರೇ, ನಮ್ಮ ವ್ಯಾಪ್ತಿಗಳಲ್ಲಿ ಹೈವೇ ರೋಡ್ಗಳಲ್ಲಿ ಅಥವಾ ನಾವು ಓಡಾಡುವಂತಹ ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ನಾಮಫಲಕಗಳು ಹಾಕ್ತಾರೆ. ಆ ನಾಮಫಲಕಗಳನ್ನು ಹಾಕಬೇಕು ಅಂತಂದರೆ ಸರ್ಕಾರದಿಂದ ಅನುಮತಿ ತಗೊಳ್ಬೇಕು. ಆದರೆ ಎನ್ ಎಚ್ ಸೆವೆನ್ ಅಂತ ದೊಡ್ಡ ದೊಡ್ಡ ಹೈವೇಗಳಲ್ಲಿ ಯಾವುದೇ ಕಾರಣಕ್ಕೂ ನಾಮಫಲಕಗಳನ್ನು ಹಾಕೋದಕ್ಕೆ ಅನುಮತಿನೇ ಇಲ್ಲ. ಅದರಲ್ಲೂ ನಾಮಫಲಕಗಳನ್ನು ಬಳಕೆ ಮಾಡಬೇಕು ಅಂತಂದರೆ ಏನು ದೊಡ್ಡ ದೊಡ್ಡ ಹೈವೇಗಳಿದ್ದಾವೆ, ಎನ್ ಎಚ್ ಸೆವೆನ್ ಅಂತ ಹೈವೇಗಳು, ಆ ಒಂದು ಗಡಿಯಿಂದ ಹನ್ನೆರಡು ಮೀಟರ್ ದೂರದಷ್ಟು ಬಿಟ್ಟು, ಅಂದರೆ ಹನ್ನೆರಡು ಮೀಟರ್ನ ಬಿಟ್ಟು ಮುಂದಕ್ಕೆ ದೊಡ್ಡ ದೊಡ್ಡ ನಾಮಫಲಕಗಳನ್ನು ಬಳಕೆ ಮಾಡ್ಕೊಬೋದು. ಅದಕ್ಕೆ ಸರ್ಕಾರಿ ಕೂಡ ಅನುಮತಿ ಕೊಡುತ್ತೆ ನಾಮಫಲಕಗಳನ್ನ ಬಳಕೆ ಮಾಡೋದಕ್ಕೆ. ಆ ನಾಮಫಲಕಗಳು ಅಂದರೆ ಗೊತ್ತಾಯ್ತಲ್ಲ, ನಿಮ್ಮ ಏರಿಯಾದಲ್ಲಿ ದೊಡ್ಡ ದೊಡ್ಡ ಬೋರ್ಡ್ಗಳಲ್ಲಿ ಜಾಹೀರಾತನ್ನು ಹಾಕಿ ನಾವು ಹೋಗ್ತಾ ಇದ್ದ ರಸ್ತೆಗಳಲ್ಲಿ ಎದ್ದೆದ್ದು ಕಾಣಿಸ್ತದಲ್ಲ ಅದು. ಈ ಸ್ಟೋರಿಗೂ ಈ ಬಿಲ್ಡಪ್ ರಾಜನಿಗೂ ಸಂಬಂಧ ಏನು ಅಂತಂದರೆ ವೀಕ್ಷಕರೇ, ಯೆಲಹಂಕ ತಾಲೂಕು ಜಾಲ ಹೋಬಳಿ ಹುಣಸಮಾರನಹಳ್ಳಿ ಪುರಸಭಾ ವ್ಯಾಪ್ತಿಯಲ್ಲಿ ವಿ ನಾಗೇಶ್ ಅನ್ನೋ ವ್ಯಕ್ತಿ ಒಬ್ಬ ಅಧಿಕಾರಿ. ಈತ ಆರ್ ಒ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಆರ್ ಒ ಅಂದರೆ ರೆವಿನ್ಯೂ ಆಫೀಸರ್ ಅಂತ. ಏನು ನಮ್ಮ ಏರ್ಪೋರ್ಟ್ ರೋಡ್ ಇದೆಯಲ್ಲ, ಎನ್ ಎಚ್ ಸೆವೆನ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಮೀಪದಲ್ಲಿ ಇರುವಂತಹ, ಇದು ಚಿಕ್ಕಜಾಲ ವ್ಯಾಪ್ತಿಗೆ ಬರುವಂತಹ ಒಂದು ಪುರಸಭೆ. ಈ ಪುರಸಭೆ ವ್ಯಾಪ್ತಿಯಲ್ಲಿ ಎನ್ ಎಚ್ ಸೆವೆನ್ ಒಂದು ರಸ್ತೆ ಹೋಗುತ್ತೆ, ಹೆದ್ದಾರಿ. ಆ ಹೆದ್ದಾರಿ ಪಕ್ಕದಲ್ಲಿ ಯಾರೋ ಒಬ್ಬ ಅಕ್ರಮವಾಗಿ ನಾಮಫಲಕವನ್ನು ಹಾಕ್ತಿರ್ತಾನೆ. ಆ ನಾಮಫಲಕ ಹಾಕ್ತಿದ್ದಾನೆ ಅಂತೇಳಿ ಇದೇ ಆರ್ ಒ ರೆವಿನ್ಯೂ ಆಫೀಸರ್ಗೆ ಸೇರುವಂಥದ್ದು. ಯಾಕಂದರೆ ಲೈಸೆನ್ಸ್ ಕೊಡೋದು ಇವರೇ, ಅದನ್ನು ಅಕ್ರಮ ಆದರೆ ತೆರವು ಮಾಡೋದು ಇವರೇ. ಇದನ್ನೆಲ್ಲ ನೋಡ್ಕೊಬೇಕಾಗಿರೋ ಜವಾಬ್ದಾರಿ ಅಲ್ಲಿರುವಂಥ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ಆರ್ ಒ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರುತ್ತೆ. ಈತನಿಗೆ ಕರೆ ಹೋಗುತ್ತೆ, ಈ ಥರ ಅಕ್ರಮವಾಗಿ ಯಾರೋ ಒಂದು ನಾಮಫಲಕ ಹಾಕ್ತಿದ್ದಾರೆ, ದಯವಿಟ್ಟು ಬನ್ನಿ ಅಂತ. ಒಂದು ಸರ್ತಿ ಅಲ್ಲ, ನಾಲ್ಕೈದು ಸರ್ತಿ ಕಾಲ್ ಮಾಡಿದ್ರೂ ಬಂದಿರಲ್ಲ. ಮತ್ತು ಕೊನೆ ಕರೆ ಹೋಯ್ತದೆ. ಆವಾಗ ಬಂದು ನೋಡ್ತಾನೆ, ಎಲ್ಲೆಲ್ಲಿ ಎಷ್ಟಡಿ, ಸುಮಾರು ಐವತ್ತರಿಂದ ಎಂಬತ್ತು ಅಡಿಯಷ್ಟು ದೊಡ್ಡ ಕಂಬಗಳು. ಆ ಕಂಬ ಎಷ್ಟು ಕೆ ಜಿ ಇರಬಹುದು ಅಂದರೆ ಅಂದಾಜು ಸುಮಾರಾಗಿ ಒಂದೂವರೆ ಎರಡು ಸಾವಿರ ಕೆ ಜಿಯಷ್ಟು ದೊಡ್ಡ ದೊಡ್ಡ ಪಿಲ್ಲರ್ ಟೈಪಲ್ಲಿ ಕಾಣಿಸುವಂಥ ಕಂಬಗಳನ್ನು ಹಾಕ್ತಾ ಇರ್ತಾರೆ. ಆವಾಗ ಇದೇ ಆರ್ ಒ ವಿ ನಾಗೇಶ್ ಅನ್ನೋರಿಗೆ ಕರೆ ಬಂದಾಗ ಎಲ್ಲ ಪರಿಶೀಲನೆ ಮಾಡ್ತಾರೆ. ಏನಪ್ಪ ಬಂದಿದ್ದ ಫೋರ್ಸ್ಗೆ ಸಂಪೂರ್ಣವಾಗಿ ಅಲ್ಲಿರುವಂಥದ್ರನ್ನ ಎಲ್ಲವನ್ನು ತೆರವು ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಗಾಡಿಗಳನ್ನೆಲ್ಲ ಸೀಸ್ ಮಾಡ್ತಾನೆ ಅಂತ ಅಂದ್ಕೊಂಡ್ರಿ. ಆದರೆ ಬಂದಿದ್ದು ಬಿಲ್ಡಪ್ ಆಗಿ ಕೇಳಿಸ್ಕೊಂಡ್ರಲ್ಲ, ಗಾಡಿ ಎತ್ತಿಸ್ಬಿಡ್ತೀನಿ, ಎಫ್ ಐ ಆರ್ ಮಾಡಿಬಿಡ್ರಿ ಇವ್ರ ಮೇಲೆ, ತೆಗ್ರಿ ನಡಿ ಆಚೆಗೆ, ಗೆಟ್ ಔಟ್ ಅಂದ ಮಹಾನ್ ಭಾವ. ನಾಚಿಕೆ ಮಾನ ಮರ್ಯಾದೆ ಈ ವಿ ನಾಗೇಶ್ಗೆ ಏನಾದರೂ ಇದ್ದಿದ್ದಿದ್ರೆ ಅಷ್ಟು ಬಂದು ಪಬ್ಲಿಕ್ಕಲ್ಲಿ ಬಿಲ್ಡಪ್ ಸೀನ್ ಕ್ರಿಯೇಟ್ ಮಾಡ್ತಿರ್ಲಿಲ್ಲ. ಇವರೆಲ್ಲ ಓದ್ ಬಂದವರು ಅಥವಾ ಲಂಚ್ಗಳನ್ನು ಕೊಟ್ಟು ಬಂದು ಈ ಕೆಲಸಕ್ಕೆ ಸೇರಿಸ್ಕೊಂಡು ಸೇರ್ಕೊಂಡಿದ್ದಾರೋ ಗೊತ್ತಿಲ್ಲ. ಇಂಥ ಇಂಥ ಅವಿದ್ಯಾವಂತ ಅಧಿಕಾರಿಗಳಿಂದ, ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಂದ, ಇಂಥ ಕೆಲ್ಸಕ್ಕೆ ಬಾರ್ದಿರುವಂಥ ಅಧಿಕಾರಿಗಳಿಂದ ಪಂಚಾಯಿತಿಗಳು, ಪುರಸಭೆಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳು ಎಲ್ಲವೂ ಹಾಳಾಗ್ತಿದ್ದಾವೆ.
ಈತ ಬಂದು ಕೊಟ್ಟಿದ್ದ ಬಿಲ್ಡಪ್ ಸೀನ್ಗೆ ನೆಕ್ಸ್ಟ್ ಅಲ್ಲಿ ಅಕ್ರಮವಾಗಿ ಆಗ್ತಾ ಇರೋಂಥ ಬೋರ್ಡ್ ಎಲ್ಲ ನಿಂತೋಗ್ಬಿಡ್ತದೆ ಅಂತ ಅಂದ್ಕೊಂಡ್ರಿ. ಆದರೆ ಈತ ಬಂದು ಕೊಟ್ಟಿದ್ದ ಬಿಲ್ಡಪ್ ಎಂಜಿಲ್ ಕಾಸು ತಿಂದು ನೆಕ್ಸ್ಟ್ ಎರಡೇ ದಿನಕ್ಕೆ ಮತ್ತೆ ಅಲ್ಲಿ ಬೋರ್ಡು ದೊಡ್ಡದೇನು ಕಂಬ ಹಾಕ್ಬೇಕಾಗಿದ್ರಲ್ಲ ಫೋಲು ಮತ್ತೆ ಹಾಕಿದ್ರು. ಹಾಗಾದರೆ ಈತನ ವ್ಯಾಪ್ತಿಯಲ್ಲಿ ಬಂದು ಬಿಲ್ಡಪ್ ಕೊಟ್ಟನಲ್ಲ, ಮತ್ತೆ ಅವತ್ತೇ ಎಫ್ ಐ ಆರ್ ಮಾಡಿದ್ದಿದ್ರೆ, ಅವತ್ತೇ ಗಾಡಿಗಳು ಸೀಸ್ ಮಾಡಿದ್ದಿದ್ರೆ ಇವತ್ತು ಮತ್ತೆ ನಾಮಫಲಕ ಬೀಳ್ತಿತ್ತಾ? ವೀಕ್ಷಕರೇ, ಎನ್ ಎಚ್ ಸೆವೆನ್ ವ್ಯಾಪ್ತಿಯಲ್ಲಿ ಯಾರೇ ನಾಮಫಲಕಗಳು ಹಾಕಬೇಕು ಅಂತಂದ್ರು ಎನ್ ಎಚ್ ಬೌಂಡ್ರಿಗಿಂತ ಆ ಬೌಂಡ್ರಿ ಏನು ಮಾಡಿರ್ತಾರೆ ಅಲ್ಲಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಹಾಕಬೇಕು. ಯಾಕೆ ಅಂತಂದರೆ ಗಾಡಿಗಳು ಹೈವೇದಲ್ಲಿ ಓಡಾಡ್ತಾ ಇರ್ತಾರೆ, ಜನಗಳು ಓಡಾಡ್ತಾ ಇರ್ತಾರೆ, ಸಾರ್ವಜನಿಕರ ಮೇಲೆ ಬಿದ್ದರೆ ಯಾರು ಅದಕ್ಕೆ ಹೊಣೆ? ಆ ಒಂದು ಕಾರಣಕ್ಕೆ ಯಾವುದೇ ಹೈವೇಗಳಲ್ಲಿ ಬೋರ್ಡ್ಗಳನ್ನು ಹಾಕೋದಕ್ಕೆ, ನಾಮಫಲಕಗಳನ್ನು, ಜಾಹೀರಾತು ಫಲಕಗಳನ್ನು ಹಾಕೋದಕ್ಕೆ ಅನುಮತಿನೇ ಇಲ್ಲ. ಆದರೆ ಇಂಥ ಕೆಲ್ಸಕ್ಕೆ ಬರ್ದಿರೋಂಥ ಅಧಿಕಾರಿ ಈತ ಕೆಲಸ ನಿಲ್ಲಿಸಿದಾದ್ಮೇಲೆ ಯಾವ ಬೇಸ್ ಮೇಲೆ ಅಲ್ಲಿ ಮತ್ತೆ ಬೋರ್ಡ್ ಹಾಕಿದ್ರು? ಮತ್ತು ಅನುಮತಿ ನೀನು ಕೊಟ್ಟಿಲ್ಲ ಅಂತಂದರೆ ಅದು ಹೆಂಗಯ್ಯ ಆಗ್ತಾನೆ ಅವನು ಬೋರ್ಡನ್ನು? ನೀವೇನು ಹೊಟ್ಟೆಗೆ ಅನ್ನ ತಿಂತೀರೋ ಮಣ್ಣು ತಿಂತೀರೋ ನೀವೆಲ್ಲ? ನಿಮ್ಮ ಪುರಸಭೆಯಲ್ಲಿ ಐದೈದು ಸಾವಿರ ಆರಾರು ಸಾವಿರ ನಕಲಿ ಖಾತೆಗಳನ್ನು ಮಾಡ ಮಾಡಿಕೊಂಡು ಜೀವನ ಮಾಡೋಂಥ ನಿಮ್ಮಂಥ ಮುಟ್ಟಾಳರಿಗೆ ಏನು ಗೊತ್ತಾಗಬೇಕು ಸಾರ್ವಜನಿಕರ ಪರಿಸ್ಥಿತಿ? ಅದೇ ನಿಮ್ಮ ಪುರಸಭೆ ವ್ಯಾಪ್ತಿ ಒಳಗಡೆಗೆ ಒಂದು ದೊಡ್ಡದು ಸ್ಕೂಲ್ ಇದೆ, ಕಾಲೇಜ್ ಇದೆ, ಅದ್ರ ಪಕ್ಕದಲ್ಲಿ ದೊಡ್ಡ ದೊಡ್ಡ ಬೋರ್ಡ್ಗಳನ್ನು ಹಾಕಿ ಐವತ್ತೈವತ್ತು ಅರವತ್ತು ಅರವತ್ತು ಅಡಿಯಷ್ಟು ಒಂದು ಬೋರ್ಡ್ಗಳನ್ನು ಹಾಕಿ ದುಡ್ಡನ್ನು ವಸೂಲು ಮಾಡ್ತಾ ಇದ್ದಾರೆ ಜಾಹೀರಾತು ಜಾಹೀರಾತು ಫಲಕದಲ್ಲಿ. ನೀವೇ ಕೊಡ್ತೀರಿ. ತಕ್ಷಣ ನೀವು ಪುರಸಭೆ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರ ಕಾಯ್ದೆಯ ಪ್ರಕಾರ ನೀವು ತಕ್ಷಣ ಅದನ್ನು ತೆರವು ಮಾಡಿಲ್ಲ ಅಂದರೆ ನಾವು ತೆರವು ಮಾಡ್ತೀರಿ, ನಿಮ್ಮ ಮೇಲೆ ಕ್ರಮ ತಗೊಳ್ತೀರಿ ಅಂತ ಹೇಳ್ಬಿಟ್ಟು ಈ ಬುಲ್ಡೆ ನೋಟಿಸ್ಗಳನ್ನು ಕೊಟ್ಟು ಸರ್ಕಾರಕ್ಕೆ ವಂಚನೆ ಮಾಡಿ ಒಂದೊಂದು ಬೋರ್ಡ್ಗೆ ಸುಮಾರು ಐವತ್ತು ಸಾವಿರ ಒಂದೊಂದು ಲಕ್ಷ ಲೂಟಿ ಮಾಡ್ತಾ ಇರೋಂಥ ನಿಮ್ಮಂಥ ಗತಿಗೆಟ್ಟ ಅಧಿಕಾರಿಗಳಿಗೆ ಏನು ಹೇಳ್ಬೇಕು ಹೇಳ್ರಿ? ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಎಂಬತ್ತರಿಂದ ನೂರ ಐವತ್ತು ಬೋರ್ಡ್ಗಳಿದ್ದಾವೆ. ಅದು ಅಕ್ರಮವಾಗಿ ಒಂದೊಂದು ಬೋರ್ಡ್ ಹತ್ರ ನೀವು ಐವತ್ತೈದು ಸಾವಿರ ಒಂದೊಂದು ಲಕ್ಷ ಒಂದು ತಿಂಗಳಿಗೆ ನೀವು ಕಲೆಕ್ಟ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನೀವು ಯಾವ್ಯಾವುದೋ ಜಿಲ್ಲೆಗಳಿಂದ ಬಂದು ಬೆಂಗಳೂರು ವ್ಯಾಪ್ತಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಜನಗಳಿಗೆ ವಂಚನೆ ಮೋಸ ಮಾಡಿಕೊಂಡು ಸರ್ಕಾರಕ್ಕೆ ಗಮನಕ್ಕೆ ಕೊಡ್ದೇನೆ ಸರ್ಕಾರ ಖಜಾನೆಗೂ ಕೂಡ ನೀವು ಮೋಸ ಮಾಡಿಕೊಂಡು ಭೂಗಳ ಹತ್ರ ನಾಮಫಲಕ ನಕಲಿ ಯಾರಾಗ್ತಾ ಇದ್ದಾರೋ ಅವ್ರ ಹತ್ರ ಲೂಟಿ ಮಾಡಿಕೊಂಡು ತಿನ್ನೋದಕ್ಕೋಸ್ಕರ ಬಂದು ಪುರಸಭೆಯಲ್ಲಿ ಕೂತ್ಕೊಂಡಿದ್ದೀರಿ ನೀವೆಲ್ಲ. ನಾಚಿಕೆ ಆಗಲ್ಲ ನಿಮಗೆ ಅಲ್ರಿ? ಕೃಷ್ಣ ಬೈರೇಗೌಡರು, ಸಿದ್ದರಾಮಯ್ಯವರ ಸರ್ಕಾರ ಖಾತೆಗಳನ್ನು ಬಿಟ್ಟಿದ್ದೇನಕ್ಕೆ? ನಿಮ್ಮಂಥ ಮುಟ್ಟಲ್ರ ದುಡ್ಡುಗಳನ್ನು ಮಾಡಿಕೊಂಡು ಅಕ್ರಮವಾಗಿ ಖಾತೆಗಳನ್ನು ಮಾಡಿ ಕನ್ವರ್ಷನ್, ನಕಲಿ ಕನ್ವರ್ಷನ್ಗಳಿದ್ರು ಕನ್ವರ್ಷನ್ಗಳಿಗೆ ಖಾತಾ ಮಾಡಿಕೊಂಡು ಒಂದೊಂದು ಖಾತಾಗೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕಲೆಕ್ಟ್ ಮಾಡ್ಕೊಂಡು ನೀವೆಲ್ಲರೂ ಭೂಗಳರಿಗೆ ಖಾತೆಗಳನ್ನು ಮಾಡಿಕೊಟ್ಟು ಇವತ್ತಿಗೆ ನೀವು ಐದರಿಂದ ಆರು ಸಾವಿರ ಖಾತೆಗಳು ಮಾಡಿದ್ರಿ. ಒಂದೊಂದು ಖಾತೆಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅಂದರೆ ಐದು ಸಾವಿರದಿಂದ ಆರು ಸಾವಿರ ಖಾತೆಗಳಿಗೆ ಎಷ್ಟಾಯಿತು? ಏನು ನಿಮ್ಮ ಅಪ್ಪಂದ ಆಸ್ತಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರ ಎಲ್ಲ? ಗೌರ್ಮೆಂಟು ನಿಮಗೊಂದು ಸಿಗ್ನೇಚರು, ನಿಮಗೊಂದು ಚೇರು, ನಿಮಗೊಂದು ಪದವಿ ಕೊಟ್ಟಿರೋದು ಏನಕ್ಕೆ ಅಂದರೆ ಸ್ಥಳದಲ್ಲಿರುವಂತಹ, ಸ್ಥಳೀಯ ವ್ಯಾಪ್ತಿಯಲ್ಲಿರುವಂತಹ ಬಡ ಜನಗಳಿಗೆ ಖಾತೆ ಮಾಡಿಕೊಡ್ಬೇಕು, ಬಡ ಜನರ ಪರಿಸ್ಥಿತಿನ ಕೇಳಬೇಕು, ಅವರ ನೋವು ದುಃಖಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಕಾನೂನಲ್ಲಿ ಅವಕಾಶ ಮಾಡಿಕೊಟ್ರೆ ಹಂದಿಗಳು ಗೂಡಲ್ಲಿ ಸೇರಿಕೊಂಡು ಈ ಕಚ್ಚಡಗಳನ್ನು ತಿಂದು ಬದುಕ್ತಾರಲ್ಲ, ಆ ರೀತಿ ತಿಂದು ಬದುಕೋದಕ್ಕೋಸ್ಕರ ನೀವು ಪುರಸಭೆಯಲ್ಲಿ ಸೇರ್ಕೊಂಡಿರೋದು. ಎಷ್ಟಿದಾವೆ ನಿಮ್ಮ ವ್ಯಾಪ್ತಿಯಲ್ಲಿ ಅನಧಿಕೃತ ಕಟ್ಟಡಗಳು? ನಾಮಫಲಕಗಳು ಎಷ್ಟಿದಾವೆ ನಿಮ್ಮ ವ್ಯಾಪ್ತಿಯಲ್ಲಿ? ಒಂದಿನಾದರೂ ಒಂದೇ ಒಂದಕ್ಕೆ ನೋಟಿಸ್ ಕೊಟ್ಟು ಒಂದೇನಾದರೂ ಡೆಮೊಲೇಷನ್ ಮಾಡಿದ್ದೀರಾ ನೀವು? ಮಿಸ್ಟರ್ ವಿ ನಾಗೇಶ್ ಅವರೇ, R O revenue department revenue officer, ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಅಕ್ರಮ ಕಟ್ಟಡಗಳು ಕಟ್ತಾ ಇದ್ದಾರ್ರೀ, ಅದರ ಮೇಲೆ ಕ್ರಮ ತಗೊಳ್ಳಿ ಅಂತ ನಿಮಗೆ ಸಾರ್ವಜನಿಕರು ಎಷ್ಟು ಅರ್ಜಿಗಳು ಕೊಟ್ಟರು ಅದರ ಮೇಲೆ ಕ್ರಮ ತಗೊಳ್ಳೋ ಯೋಗ್ಯತೆ ಇಲ್ದಿದ್ದವ್ರು ನೀವೆಲ್ಲರೂ. ಆದರೂ ನಿಮ್ಮನ್ನು ತಗೊಂಬಂದು ಆ ಜಾಗದಲ್ಲಿ ಅಧಿಕಾರಿಗಳ ಕೂರಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಡಗಳ ಬಡ ಜನ ಯಾವುದೋ ಒಂದು ಕಡೆ ರೆವಿನ್ಯೂ ಸೈಟ್ಗಳು ಮತ್ತೊಂದು ಸೈಟ್ಗಳು ಯಾವುದೋ ತಗೊಂಡು ಮೋಸ ಹೋಗ್ಬಿಟ್ಟಿದ್ದಾರೆ. ಆ ಬಡ ಜನಕ್ಕೆ ಸರ್ಕಾರ ಆಶ್ರಯ ಆಗಿ ಬಡವರಿಗೆ ಒಳ್ಳೇದಾಗಲಿ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಖಾತೆಗಳನ್ನು ಬಿಟ್ಟರೆ ಯಜ್ಞಗಳ ಥರ ಸಾರ್ವಜನಿಕರಿಗೆ ಬಡವರಿಗೆ ನೀವು ಖಾತೆಗಳನ್ನ ಮಾಡದೆ ಸ್ಟೇ ಇರುವಂಥವ್ರಿಗೆ ಖಾತೆಗಳು ಮಾಡ್ತಾ ಇದ್ದೀರಿ, ಕನ್ವರ್ಷನ್ ಇಲ್ದಿರೋ ಲೇಔಟ್ಗಳಿಗೆ ಖಾತೆಗಳು ಮಾಡ್ತಾ ಇದ್ದೀರಿ. ಆ ಕ ಸರ್ವೆ ನಂಬರ್ ಮೇಲೆ ಎಫ್ ಐ ಆರ್ ಹಾಕ್ರಿ ಅಂತ ಹೇಳ್ಬಿಟ್ಟು ಎ ಸಿ ಆದೇಶ ಮಾಡಿದ್ರು, ಅಂಥದ್ರ ಮೇಲೆ ನೀವು ಖಾತೆಗಳು ಮಾಡ್ತಾ ಇದ್ದೀರಿ. ಒಂದೊಂದು ಖಾತೆಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ವಸೂಲು ಮಾಡ್ತಾ ಇದ್ದೀರಿ.
ಇದುವರೆಗೂ ಪುರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಜನ ಮನೆ ಮನೆಗೆ ಹೋಗಿ ನೀವು ಖಾತೆಗಳು ಮಾಡಿಕೊಟ್ಟಿದ್ದೀರಿ ನೋಡೋಣ ತೋರಿಸಿ. ಇರೋದು ನಿಮ್ಮ ವ್ಯಾಪ್ತಿಯಲ್ಲಿ ಆರು ಸಾವಿರನ ಹತ್ತು ಸಾವಿರ ಖಾತೆಗಳು. ನೀವು ಅಕ್ರಮವಾಗಿ ನೀವು ಐದು ಸಾವಿರ ಆರು ಸಾವಿರ ಅಕ್ರಮ ಖಾತೆಗಳು ಮಾಡಿಕೊಂಡು ನೀವು ಲೂಟಿ ಮಾಡ್ಕೊಂಡು ಕೂತಿದ್ದೀರಂತಂದರೆ ನಿಮ್ಮ ಜನ್ಮಕ್ಕೆ ಏನು ಅನ್ಬೇಕು ಅಂತ ಹೇಳಿ ನೋಡೋಣ. ಇನ್ನು ಸಾರ್ವಜನಿಕರು ನಿಮ್ಮ ವಿರುದ್ಧ ತಿರುಗಿ ಬಿದ್ದಿಲ್ಲ ಅಂತನಾ? ಇನ್ನು ತಿರುಗಿ ಬಿದ್ದಿಲ್ಲ ಅಂತನಾ ಸಾರ್ವಜನಿಕರು ನಿಮಗೆ? ಪಾಪ ಕಾಂಗ್ರೆಸ್ ಸರ್ಕಾರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅಲ್ಲೋ ಇಲ್ಲೋ ಸಾಲ ಸೂಲ ಮಾಡಿ ಪಾಪ ಸೈಟನ್ನು ಮನೆಯನ್ನೋ ತಗೊಂಡಿರ್ತಾರೆ, ಅವ್ರ ಖಾತೆಗಳಾಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಮಾಡಿದ್ರೆ ಸರ್ಕಾರಕ್ಕೇನೆ ಚಳ್ಳೆಹಣ್ಣು ತಿನ್ನಿಸಿ ಲೂಟಿ ಮಾಡೋ ಲೆವೆಲ್ಗೆ ಕೂತ್ಕೊಂಡಿದ್ದೀರಂದ್ರೆ ನೀವೆಲ್ಲ ಥೂ. ಸ್ವಲ್ಪನಾದರೂ ನೀವು ತಿನ್ನೋ ಅನ್ನಕ್ಕೆ, ಸರ್ಕಾರದಿಂದ ತಿನ್ನೋ ಸಂಬಳಕ್ಕಾದರೂ ಒಂದು ಕನಿಕರ ಇರಬೇಕು ನಿಮಗೆ. ಇನ್ನು ನಿಮ್ಮ ವ್ಯಾಪ್ತಿಯಲ್ಲಿರುವಂಥ ಹಳ್ಳಿಗಳಲ್ಲಿ ಇನ್ನು ಮನೆಗಳಿಗೆ ಖಾತೆ ಇಲ್ಲದೆ ಒದ್ದಾಡ್ತಾವ್ರೆ. ಅದರಲ್ಲೂ ಡೇಟು ಮುಗ್ದೇ ಹೋಗಿದೆ ನಿಮಗೆ, ಖಾತೆಗಳು ಮಾಡೋವಂಥ ಡೇಟೇ ಇಲ್ಲ ಈಗ. ಆದರೂ ಈಗ ಖಾತೆಗಳಿಗೆ ನೀವು ಕೂತ್ಕೊಂಡು ಒಂದೊಂದು ಲಕ್ಷ ಎರಡೆರಡು ಲಕ್ಷ ಡೇಟ್ ಸರ್ಕಾರ ಕೊಟ್ಟಿರೋಂತಹ ಆ ಡೇಟು ಮುಗ್ದೋಗಿದ್ರು ಕೂಡ ಈಗ ನೀವು ಒಂದು ಲಕ್ಷ ಎರಡು ಲಕ್ಷ ಖಾತೆಗಳಿಗೆ ತಗೊಂಡು ಮಾಡ್ತಾ ಇದ್ದೀರಲ್ಲ, ಏನು ಮಾಡ್ಬೇಕು ನಿಮಗೆಲ್ಲ? ಕೃಷ್ಣ ಬೈರೇಗೌಡ್ರೆ, ನೀವು ಸಮಾಜಕ್ಕೆ ಒಳ್ಳೇದಾಗಲಿ, ಬಡವ್ರಿಗೆ ಒಳ್ಳೇದಾಗಲಿ, ಮನೆಯಲ್ಲಿ ಏನು ಕಷ್ಟಪಟ್ಟು ತಗೊಂಡಿದ್ದೀರೋ ಅವ್ರ ಖಾತೆ ಸಿಗಲಿ ಅಂತ ಹೇಳ್ಬಿಟ್ಟು ನೀವೇನು ಖಾತಾನ ಬಿಟ್ಟಿದ್ದೀರೋ ಈ ಖಾತಾ ಬಡವ್ರಿಗೆ ಸೇರ್ತಿಲ್ಲ. ಮಾನ್ಯ ಸಚಿವರೇ, ದಯವಿಟ್ಟು ಸಚಿವರೇ ಈ ಕಡೆ ಖಾತೆಗಳ ಕಡೆ ನೀವು ಗಮನ ಹರಿಸ್ಬೇಕೀಗ. ನಿಮ್ಮ ವ್ಯಾಪ್ತಿಯಲ್ಲೇ ಇರುವಂಥದ್ದು ಪುರಸಭೆ, ನಿಮ್ಮ ವ್ಯಾಪ್ತಿಯಲ್ಲೇ ಇರುವಂಥ ಪುರಸಭೆ ಅದು. ನಾಲ್ಕೈದು ಸಾವಿರಕ್ಕಿಂತ ಹೆಚ್ಚು ನಕಲಿ ಖಾತೆಗಳು ಮಾಡಿದ್ದಾರೆ, ಅವ್ರ ಕಡೆ ದಯವಿಟ್ಟು ಗಮನ ಹರಿಸಿ. ಇದು ನಿಮಗೊಂದು ಮನವಿ, ನಮ್ಮ ಸಾಮ್ರಾಟ್ ಟಿವಿಯಿಂದ ಒಂದು ಮನವಿನ ಮಾಡ್ಕೊಳ್ತಾ ಇದ್ದೀರಿ. ಖಾತೆಗಳು ನಕಲಿ ಖಾತೆಗಳಾಗಿದೆಯೋ, ಬಡವ್ರ ಖಾತೆಗಳು ಸಿಕ್ಕಿದಾವೋ ಸಿಕ್ಕಿಲ್ವೋ, ದಯವಿಟ್ಟು ಇದ್ರನ್ನು ಒಂದು ಸರ್ತಿ ನೀವು ಪರಿಶೀಲನೆ ಮಾಡಲೇಬೇಕು. ಅದ್ರ ಜೊತೆಗೆ ಏನು ನಾಮಫಲಕಗಳಲ್ಲಿ ದುಡ್ಡು ಉಸುಲು ಆವಾಗಲೇ ನೀವು ನೋಡಿದ್ರಲ್ಲ, ಬಂದು ಕೊಟ್ಟಿದ್ದು ಬಿಲ್ಡಪ್ಪು, ಅದಕ್ಕೋಸ್ಕರನೇ ಬಿಲ್ಡಪ್ ರಾಜ ಅನ್ನೋ ಟೈಟಲ್ ಇದು. ಈ ಕೂಡಲೇ ಪೌರಾಡಳಿತ ಅಧಿಕಾರಿಯವರು ದಯವಿಟ್ಟು ಈ ವರದಿನ ನೋಡಿದ ಕೂಡಲೇ ಇಮಿಡಿಯೇಟ್ಲಿ ನಾಗೇಶ್ ಅವ್ರನ್ನ, V Nagesh R O revenue officer ಅವ್ರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇದು ನಮ್ಮ ಸಾಮ್ರಾಟ್ ಟಿವಿಯ ಕಡೆಯಿಂದ ಮನವಿ. ಜೊತೆಗೆ ಅಕ್ರಮವಾಗಿ ಸುಮಾರು ಐನೂರಕ್ಕಿಂತ ಹೆಚ್ಚು ಅಕ್ರಮ ಕಟ್ಟಡಗಳು ಕಟ್ತಾ ಇದ್ದಾರೆ. ಅಕ್ರಮ ಕಟ್ಟಡಗಳು ಎಷ್ಟು ಕಟ್ತಾ ಇರ್ತಾರೋ, ಮೊನ್ನೆ ಕೃಷ್ಣ ಬೈರೇಗೌಡರು ಹೇಳಿದ್ರಲ್ಲ, ಎಷ್ಟು ಅಕ್ರಮ ಕಟ್ಟ ಕಟ್ಟಡಗಳು ಐದು ಫ್ಲೋರು, ಹತ್ತು ಫ್ಲೋರು, ಇಪ್ಪತ್ತು ಫ್ಲೋರ್ ಕಟ್ತಾ ಇದ್ರೆ ನೀರು ಕರೆಂಟು ಎಲ್ಲಿಂದ ತಂದು ಕೊಡಬೇಕು?
ಎಲ್ಲಿಂದ ತಂದ್ಕೊಡೋಕೆ ಸಾಧ್ಯ ಅಂತ ಮೊನ್ನೆ ಮೊನ್ನೆ ಕಂದಾಯ ಸಚಿವರೇ ಮೊನ್ನೆಯನ್ನು ಕೂಡ ಹೇಳಿಕೆ ಕೊಟ್ಟರು. ಈಗ ಹೇಳಿ, ಪುರಸಭೆ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಕಟ್ತಾ ಇರುವಂಥ ಕಟ್ಟಡಗಳನ್ನು ನಿಲ್ಲಿಸಬೇಕಾದವ್ರು ಯಾರು? ಅಕ್ರಮ ನಾಮಫಲಕಗಳನ್ನು ತೆರವು ಮಾಡಬೇಕಾದವ್ರು ಯಾರು? ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಐದೈದು ಹತ್ತತ್ತು ಫ್ಲೋರ್ಗಳನ್ನು ಕಟ್ಟಿರುವಂತಹ ಅಂಥವ್ರಿಗೆ ನೀವು ಖಾತೆಗಳನ್ನು, ನಕಲಿ ಖಾತೆಗಳನ್ನು ಕೊಡ್ತಾ ಕೂತ್ಕೊಂಡಿದ್ರೆ, ಮತ್ತು ಹಳ್ಳಿಗಳು ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಬಡ ಜನಗಳ ಪರಿಸ್ಥಿತಿ ಏನಾಗಬೇಕು? ಈಗಲೂ ಕೂಡ ಹಳ್ಳಿಗಳಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಐದರಿಂದ ಆರು ಹಳ್ಳಿಗಳು ಬರ್ತವೆ. ಆ ಹಳ್ಳಿಯಲ್ಲಿ ಹಳ್ಳಿಗಳಲ್ಲಿ ಕಾಲೋನಿಗಳಲ್ಲಿ ಯಾವುದು ಕೂಡ ಇನ್ನೂ ಅಭಿವೃದ್ಧಿಯಾಗಿಲ್ಲ. ಇಲ್ಲಿ ಪುರಸಭೆಗೆ ಬರುವಂತಹ ದುಡ್ಡೆಲ್ಲ ತಗೊಂಡೋಗಿ ತಗೊಂಡೋಗಿ ಆ ಭೂಗಳ್ರ ರಸ್ತೆಗಳಿಗೆ, ಅಪಾರ್ಟ್ಮೆಂಟ್ಗಳ ಕಡೆಗೆ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಗುತ್ತಾ ಇಲ್ವೋ? ಈ ಪುರಸಭೆಯಲ್ಲಿ ಕೂತ್ಕೊಂಡಿರೋರು ನಿಮಗೆ ಸರ್ಕಾರಿ ದುಡ್ಡನ್ನು ಸಾರ್ವಜನಿಕರ ತೆರಿಗೆಯಲ್ಲಿ ಕಟ್ ನಿಮಗೆ ಸಂಬಳ ಸಿಗ್ತಿದ್ದಿಲ್ಲ, ಅದನ್ನು ತಿಂತಾ ಇದ್ರೆ ನಿಮಗೆ ಜೀರ್ಣ ಆಗುತ್ತೋ ಇಲ್ವೋ? ವೀಕ್ಷಕರೇ, ಈ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಐದು ಸಾವಿರ ಖಾತೆ ನಕಲಿಗಳನ್ನು ಮಾಡಿರೋದು. ಓಸಿಗಳು ಇಲ್ದೇನೆ ಖಾತೆಗಳು ಮಾಡ್ತಾರ್ರಿ ಇವರು. ಬಿ ಡಿ ಎಯಿಂದ ಓಸಿನೇ ತಗೊಂಡಿಲ್ಲ, ಅಂಥದ್ದು ಖಾತೆಗಳು ಮಾಡ್ತಾರೆ. ಬೈಯಪ್ಪ, ಬಿ ಡಿ ಎ ಯಾವ ಪ್ರಾಧಿಕಾರದಲ್ಲೂ ಅನುಮತಿ ತಗೊಳ್ಳದೆ ನಕಲಿ ಕನ್ವರ್ಷನ್ಗಳನ್ನು ಮಾಡಿಕೊಂಡು ಅಂಥವ್ರಿಗೂ ಕೂಡ ಖಾತೆಗಳನ್ನು ಖಾತೆಗಳ ಮೇಲೆ ಮಾಡಿಕೊಟ್ಟು ಮಾಡಿಕೊಟ್ಟು ಐದು ಸಾವಿರ ಮೇಲೆ ಖಾತೆಗಳಾಗ್ಬಿಟ್ಟವಪ್ಪ. ಇವರು ಐದು ಸಾವಿರ ಚಿಲ್ಲರೆ ಏನು ಖಾತೆಗಳು ಮಾಡಿದ್ದಾರಲ್ಲ, ಯಾವ್ಯಾವ ಸರ್ವೆ ನಂಬರು, ಯಾವ್ಯಾವ ನಕಲಿ ಕನ್ವರ್ಷನ್ನು ಯಾರ್ಯಾರಿಗೆ ಮಾಡಿಕೊಟ್ಟಿದ್ದಾರೆ, ಯಾವ್ಯಾವ ಪಕ್ಷದವರ ಇವ್ರನ್ನ ಒತ್ತೆಯಾಳಾಗಿಟ್ಕೊಂಡು ಯಾರ್ಯಾರು ಕೆಲಸಗಳು ಮಾಡಿಸ್ಕೊಂಡಿದ್ದಾರೆ ಅನ್ನೋದನ್ನ ಸಂಪೂರ್ಣ ಮಾಹಿತಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ನೋಡ್ತಾ ಇರಿ. ಬಿಲ್ಡಪ್ ರಾಜನ ಬಿಲ್ಡಪ್ ಸ್ಟೋರಿ.